ನಾಳೆ ನಡೆಯಲಿರುವಂತಹ ಫೈನಲ್ ಹಣಾಹಣಿಯಲ್ಲಿ ಆರ್‌ಸಿಬಿ ಗೆದ್ದೇ ಗೆಲ್ಲುತ್ತೆ, ನನಗೆ ವಿಶ್ವಾಸ ಇದೆ, 100ಕ್ಕೆ 100ರಷ್ಟು ಗೆಲ್ತಾರೆ ಅಂತ ಶಾಸಕ ಎನ್.ಎಚ್.ಕೋನರೆಡ್ಡಿ ಅವರು ಹೇಳಿದ್ದಾರೆ. ಸೊ ಹಾಗೆ ವಿಶೇಷವಾಗಿ ಆಟಗಾರರಿಗೆ ಶುಭ ಕೂಡ ಹಾರೈಸಿದ್ದಾರೆ.
ಈಗಾಗಲೇ ಆರ್‌ಸಿಬಿ ಅಂತಿಮ ಹಂತಕ್ಕೆ ಬಂದು ಫೈನಲ್ಗೆ ಇದೆ. ನನ್ನ ವಿಶ್ವಾಸ ಇದೆ, 100% ಗೆಲ್ತೇವೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯರ ಕಾಲ ಮಳೆ ಬೆಳೆ ಚೆನ್ನಾಗಿ ಆಗ್ತಾ ಇದೆ. ಅದರ ಜೊತೆಯಲ್ಲಿ ಇವತ್ತು IPL ಗೆಲ್ತಕ್ಕಂಥ ಪರಿಸ್ಥಿತಿಗೆ ನಾವು ಹೋಗಿವಿ. ಇದಕ್ಕೆ ಒಳ್ಳೆ ಕಾಲ ಐತೆ ಅನ್ನೋದಕ್ಕೆ ವಿಶೇಷವಾಗಿ ಆಟಗಾರರಿಗೆ ಶುಭಾಶಯನ ಕೋರ್ತೇನೆ. ನೀವು ಗೆದ್ದು ಬರ್ರಿ ಅಂತ ಶುಭಾಶಯ ಹೇಳ್ತೀನಿ.
ನಾಳೆ ನಡೀತಿರುವಂತಹ ಫೈನಲ್ ಹಣಾಹಣಿಯಲ್ಲಿ ನಾವು ಗೆದ್ದೇ ಗೆಲ್ತೀವಿ ಅಂತ ಶಾಸಕ ಗಣಿಗ ರವಿಕುಮಾರ್ ಅವರು ಹೇಳಿದ್ದಾರೆ. ಈ ಸಲ ಕಪ್ ನಮ್ದೇ, ನಮ್ಮ ಬೆಂಗಳೂರು ನಮ್ಮ ಹೆಮ್ಮೆ, all the best team RCB ಅಂತ ಶುಭ ಕೋರಿದ್ರು.
Bengaluru Royal Challengers of Bengaluru ನಾಳೆ ಗೆಲ್ಲಿ, ಗೆದ್ದು ಕಪ್ಪನ್ನು 9 ವರ್ಷ ಆದಮೇಲೆ ಬೆಂಗಳೂರಿಗೆ ತಂದು ಹೆಮ್ಮೆ ಅನ್ನಿಸ್ಕೊಳ್ಳಿ ಕರ್ನಾಟಕ ತಂಡ ಅಂತ. All the best RCB. Bengaluru Royal Challengers of Bengaluru ನಾಳೆ ಗೆಲ್ಲಿ, ಗೆದ್ದು ಕಪ್ಪನ್ನು 9 ವರ್ಷ ಆದಮೇಲೆ ಬೆಂಗಳೂರಿಗೆ ತಂದು ಹೆಮ್ಮೆ ಅನ್ನಿಸ್ಕೊಳ್ಳಿ ಕರ್ನಾಟಕ ತಂಡ ಅಂತ. All the best RCB.